ಸರ್, ಅವತ್ತು ಭದ್ರನ್ಗೆ ಆಸ್ಪತ್ರೆಯಲ್ಲಿ ಕೊನೆಯದಾಗಿ ಕಾಲ್ ಬಂದಿತ್ತಲ್ಲ ಸರ್, ಭದ್ರ ಅವ್ರ ಬಾಸ್ ಇಂದ ಬಂದಿರೋದು ಸರ್.
ಹಾ, ಏನಿದು?
ಕೊನೆಯದಾಗಿ ಕಾಲ್ ಬಂದಿತ್ತಲ್ಲ, ಅದ್ರ ಲೊಕೇಶನ್ ಸರ್.
ನಮ್ಮನೆ ಲೊಕೇಶನ್ ಇದೆಯಲ್ಲ, ಮತ್ತೆ ಈ ನಂಬರು?
ನಿಮ್ಮನೆಯವ್ರ ಫೋನ್ ನಂಬರ್ ಸರ್.
ಅಪರಾಧಿಗಳು ಯಾರೇ ಆಗಿದ್ರು ಅಷ್ಟೇ, ತಪ್ಪು ತಪ್ಪೆ.
ಅರೆಸ್ಟ್ ಮಾಡ್ತೀರೇನ್ರಿ ಸರ್? ಇದರಿಂದ ನಿಮ್ಮ ಇಡೀ ಮನೆ ವಾತಾವರಣನ ಕೆಡಬೋದು ನೋಡ್ರಿ ಸರ್.
ಹಾಗಂತ ನನ್ನ ಕೆಲ್ಸಕ್ಕೆ ಅನ್ಯಾಯ ಮಾಡೋದಕ್ಕಾಗಲ್ಲ. ಬನ್ನಿ.
ಅಜಿತ್, ಏನೇ ಇದು?
ನಾನು ಅಜಿತ್ ಆಗಿ ಬಂದಿಲ್ಲ ಸರ್, ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣ್ ಆಗಿ ಬಂದಿದ್ದೀನಿ. ಭೂಮಿಯವರೇ, ನಿಮ್ ತಂದೆನ ಕೊಂದಿರೋದು ಭದ್ರನೇ ಆಗಿದ್ರು ಅವನ್ ಹಿಂದೆ ಇರೋ ವ್ಯಕ್ತಿ ಯಾರು ಅಂತ ಗೊತ್ತಾಗಿದೆ. ಅಂಡ್ ಆ ವ್ಯಕ್ತಿ ಇದೇ ಮನೇಲಿ ಇರೋದು ಅಂತ ಕೂಡ ಪ್ರೂಫ್ ಸಿಕ್ಕಿದೆ.
ಯಾರ ಪಾಪಿ ನಮ್ಮಪ್ಪನ್ ಕೊಲೆ ಮಾಡ್ಸಿದ್ದು? ಯಾರ್ ಸಾಹೇಬ್ರೆ, ಯಾರ ಪಾಪಿ ನಮ್ಮಪ್ಪನ್ ಕೊಲೆ ಮಾಡ್ಸಿದ್ದು?
ಇನ್ಸ್ಪೆಕ್ಟರ್ ಅಜಿತ್, ಅಪರಾಧಿಗಳನ್ನ ಇರಿಸ್ಕೊಂಡು ಉಪಚಾರ ಮಾಡೋ ಮನೆ ನಮ್ದಲ್ಲ.
ಸಣ್ಣ ಸಣ್ಣ ಬಿಲ್ದಲ್ಲಿರೋದು ಇಲಿಗಳು ಮಾತ್ರ ಸರ್, ಬೆಳ್ದಿರೋ ಹುತ್ತದಲ್ಲ ಸರ್ಪ ವಾಸ ಮಾಡೋದು.
ಹೇಳಿ ಸಾಹೇಬ್ರೆ, ಯಾರು ನಮ್ ತಂದೆನ ಕೊಲೆ ಮಾಡ್ಸಿರೋದು?
ಏ, ಭೂಮಿ, ಚಿನ್ನ.
ಏನ್ರಿ?
ಅವ, ಸ್ವಲ್ಪ ಸಹಾಯ ಮಾಡು.
ನಾ ಹೆಲ್ಪ್ ಮಾಡ್ತೀನಿ.
ನೀನ್ ಯಾರಂಜನ ನನಗೆ ಹೆಲ್ಪ್ ಮಾಡೋದಕ್ಕೆ? ಅದನ್ನೆಲ್ಲ ಮಾಡೋದಕ್ಕೆ ನಾನು ಹೆಂಡತಿ ಇದ್ದಾಳೆ, ನಾನು ಅವಳಿಗೆ ಹೇಳ್ಕೊಡ್ತೀನಿ.
ಈ ಮೀಸೆ ಅಂಚಲ್ಲಿ ನಗು ನಗುತ್ತಾ ಸೆಳೆಯುವ ತಂತ್ರವೇ, ಈ ಚೂಪು ಚೂಪಾದ ನಯನದಲ್ಲಿ ಸೊಗಸಿಗೆ ಸ್ವಾಗತವೇ.
ಹಾಗೂ ಹೀಗೂ ಅಂದಾದೆವೆ, ಇನ್ನೇನ್ ಬೇಕು ಕಲಹ ಪ್ರಿಯ.
ನೀನ್ ಕೊಟ್ಟಿರೋದು ಮೂರ್ ದಿನ, ಅದ್ರಲ್ಲಿ ಒಂದೇ ದಿನ ಆಗಿರೋದು, ಇನ್ನು ಎರಡ್ ದಿನ ಬಾಕಿ ಇದೆ. ಸುಮ್ಮನೆ ನಂಗೆ ಟೆನ್ಷನ್ ಮಾಡ್ಬೇಡ, ಫೋನ್ ಇಡು ಪ್ಲೀಸ್.
ನಿನ್ನನ್ ಯಾರು ಹೆದರ್ಸ್ತಾ ಇರೋದು?
ಅವನು ಆಕಾಶ್ ಅಂತ, ನನ್ ಬಾಯ್ ಫ್ರೆಂಡ್.
ಅಜಿತ್ ನನ್ ಪ್ರೀತಿ, ಅವನೇ ನನ್ ಸರ್ವಸ್ವ ಅಂತೆಲ್ಲ ಹೇಳಿದ್ದು ಬರೀ ಸುಳ್ಳ? ಸರಿ, ಅವ್ನ್ ಏನು ಅಂತ ಅರ್ಥ ಆಯ್ತು. ಒಂದ್ ಹತ್ತು ಲಕ್ಷ ತಗೊಂಡ್ ಹೋಗಿ ಅವ್ನ ಮುಖದ ಮೇಲೆ ಬಿಸಾಕು. ತಗೋ, ಎಲ್ಲ ತಗೊಂಡ್ ಹೋಗಿ ಅವನ ಎದೆ ಮೇಲೆ ಬಿಸಾಕು.
ನೀವ್ ಯಾವ ಆಧಾರದ ಮೇಲೆ ಇಷ್ಟೊಂದು ದುಡ್ಡು ಕೊಡ್ತಿದ್ದೀರಾ? ಏಯ್, ಆಧಾರೋ ಪ್ಯಾನೋ ನಿನಗೇನಿಗದೆಲ್ಲ? ಅಂಜನಾ ಅವ್ರೆ, ದುಡ್ಡು ಕೊಟ್ಟಿರೋದು ನನ್ ಮಾವನೇ ಅಲ್ವಾ? ಈಗೇನು ನೀವ್ ದುಡ್ಡು ಕೊಡ್ಬೇಕಲ್ವಾ? ಹೌದು. ಸರಿ ಆಯ್ತು, ನೀವ್ ದುಡ್ಡು ಕೊಡೋದನ್ನ ನಾನು ವಿಡಿಯೋ ಮಾಡ್ಕೋತೀನಿ. ನಾನು ನಿಮ್ ಜೊತೆ ಬರ್ತೀನಿ, ಹೋಗೋಣ.
ನಿನ್ನ ಜೊತೆ ನನ್ನ ಕತೆ.